ಇವತ್ತಿನ ರೆಸಿಪಿ ಅವರೆಕಾಳು ಪಲಾವ್ ಅಥವಾ ಅವರೆಕಾಳು ಬಾತನ್ನ ಬಹಳ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಬನ್ನಿ ಅವರೆಕಾಳು ಬಾತ್ ಅಥವಾ ಪಲಾವ್ನ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕುಕ್ಕರ್ಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಮೂರರಿಂದ ನಾಲ್ಕು ಸ್ಪೂನಷ್ಟು. ಜೊತೆಗೆ ಎರಡು ಸ್ಪೂನಷ್ಟು ತುಪ್ಪನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕೋದ್ರಿಂದ ಬಾತ್ ಅಥವಾ ಪಲಾವ್ಗಳು ತುಂಬಾ ರುಚಿಯಾಗಿರುತ್ತೆ. ಸಣ್ಣದು ಎರಡು ತುಂಡು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ, ಒಂದು ಸ್ಪೂನು ಸೋಂಪು ಕಾಳು, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಚಕ್ರ ಮೊಗ್ಗು, ಒಂದು ಮರಾಠಿ ಮೊಗ್ಗು, ಜೊತೆಗೆ ಒಂದು ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಾರಿ ಚೆನ್ನಾಗೆ ಹುರ್ಕೊಂಬಿಡೋಣ. ಹುರ್ಕೊಂಡ ನಂತರ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಸೀಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಗೆ ಉದ್ದುಗೆ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಹೊಂಬಣ್ಣಕ್ಕೆ ಬರೋ ತನಕ. ಈ ರೀತಿ ಹೊಂಬಣ್ಣಕ್ಕೆ ಬರೋ ತನಕ ಹುರ್ಕೊಂಡ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಒಂದ್ಸರಿ ಕೈ ಆಡ್ಕೊಳ್ಳೋಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ತನಕ. ಒಗ್ಗರಣೆ ಆದ ನಂತರ ಒಂದು ಕಪ್ಪು ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಒಂದು ಸರಿ ಚೆನ್ನಾಗಿ ಕೈ ಆಡ್ಕೊಂಬಿಡೋಣ. ಟೊಮೆಟೊ ಬಾಡೋಕ್ಕೂ ಮುಂಚೆನೇ ಕಾಲು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ಕೈ ಆಡ್ಕೊಳ್ಳೋಣ. ಅವರೆಕಾಳು ಬಾತ್ಗೆ ಮೆಂತ್ಯ ಸೊಪ್ಪನ್ನ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನಂತರ ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ಎರಡು ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಕಪ್ ಅಕ್ಕಿ ಹಾಕ್ತಾ ಇದ್ದೀನಿ. ಸಣ್ಣಗೆ ಹೆಚ್ಚಿರುವಂತಹ ಸ್ವಲ್ಪ ಪುದೀನ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಾರಿ ಕೈಯಾಡಿ ನೀರು ಮಳ್ಳೋದಕ್ಕೆ ಬಿಡೋಣ. ನೀರು ಮಳ್ಳದ ನಂತರ ಅಕ್ಕಿನ ಹಾಕಿ ಒಂದು ಅಥವಾ ಎರಡು ವಿಜಿಲ್ನ ಮಾಡೋದ್ರಿಂದ ಬಾತ್ ಅಥವಾ ಪಲಾವು ತುಂಬಾ ಉದುರುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಚೆನ್ನಾಗಿ ನೀರು ಮಳ್ಳದ ನಂತರ ಇದಕ್ಕೆ ಒಂದು ಕಪ್ಪಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಕಾಲು ಕಪ್ಪು ನೀರನ್ನು ಹಾಕಿದ್ದೆ. ಒಂದು ಕಪ್ ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಒಂದು ಅಥವಾ ಎರಡು ವಿಜಿಲ್ನ ಮಾಡ್ಕೊಳ್ಳೋಣ. ಒಂದು ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಕುಕ್ಕರ್ ಕ್ಯಾಪನ್ನು ಕ್ಲೋಸ್ ಮಾಡಿ ಎರಡು ವಿಜಿಲು ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಪಲಾವು ಅಥವಾ ಬಾತ್ಗಳನ್ನ ಮಾಡುವಾಗ ಈ ರೀತಿ ನೀರು ಮಳ್ಳದ ನಂತರ ಅಕ್ಕಿನ ಹಾಕಿ ಒಂದು ಅಥವಾ ಎರಡು ವಿಜಿಲ್ ಮಾಡೋದ್ರಿಂದ ಬಾತ್ಗಳು ಅಥವಾ ಪಲಾವ್ಗಳು ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬಾ ಉದುರುದ್ರಾಗಿರುತ್ತೆ. ಎರಡು ವಿಜಿಲು ಮಾಡ್ಕೊಂಡಿದ್ದಾಗಿದೆ. ಅವರೆಕಾಳು ಪಲಾವ್ ಅಥವಾ ಬಾತು ರೆಡಿಯಾಗಿದೆ.
ಅವರೆಕಾಳು ಬಾತು ತುಂಬಾ ರುಚಿಯಾಗಿರುತ್ತೆ. ಅವರೆಕಾಳಿಂದ ನೀವು ಯಾವುದೇ ಅಡುಗೆನ ಮಾಡ್ಕೊತೀನಿ, ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಹತ್ತೇ ಹತ್ತು ನಿಮಿಷದಲ್ಲಿ ಅವರೆಕಾಳು ಬಾತ್ನ ಮಾಡ್ಬೋದು ಅಂತ. ಅವರೆಕಾಳು ಸೀಸನ್ ಇಲ್ಲದೆ ಇರುವಾಗ ಅವರೆಕಾಳನ್ನ ಹಾಕ್ದೇನೆ ಈ ರೀತಿ ಬಾತನ್ನು ಮಾಡ್ಕೊಂಡು ತಿಂದು ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much for watching.